ಮಹಾಜಗದ್ಗುರು ಲಿಂಗಾನಂದ ಅಪ್ಪಾಜಿಯವರನ್ನು, ಪರಮ ಪೂಜ್ಯ ಮಹಾಜಗದ್ಗುರು ವಿಶ್ವದ ಪ್ರಥಮ ಮಹಿಳಾ ಜಗದ್ಗುರು ಡಾಕ್ಟರ್ ಮಾತೆ ಮಹಾದೇವಿ ತಾಯಿಯವರನ್ನು ಮನದಲ್ಲಿ ಸ್ಮರಿಸಿಕೊಂಡು ಇಂದಿನ ಈ ಚಿಕ್ಕಪೇಟೆ ಗ್ರಾಮದ ರಾಷ್ಟ್ರೀಯ ಬಸವದಳದ ವತಿಯಿಂದ ನಡೆಸ್ತಾ ಇರುವಂತಹ ಏಳನೇ ತಿಂಗಳ ಒಂದು ಮಾಸಿಕ ಬಸವಜ್ಯೋತಿ ಕಾರ್ಯಕ್ರಮ, ಏಳನೇ ಒಂದು ಬಸವಜ್ಯೋತಿ ಕಾರ್ಯಕ್ರಮವನ್ನು ಶರಣರಂಥ ಬಸವರಾಜ್ ಪಾಟೀಲ್ ಅವರು, ಶರಣೆ ಶಕುಂತಲಾ ಅವರು ಮತ್ತು ಅವರ ಕುಟುಂಬದವರೆಲ್ಲರೂ ಕೂಡ ಶರಣರಂಥ ಬಾಬುರಾವ್ ಪಾಟೀಲ್ ಅಲ್ಲ ಅವರ ಒಂದು ಸ್ಮರಣಾರ್ಥವಾಗಿ ಇವತ್ತಿನ ದಿವಸ ಈ ಒಂದು ಬಸವಜ್ಯೋತಿ ಕಾರ್ಯಕ್ರಮವನ್ನು ಪಾಟೀಲ್ ಪರಿವಾರದವರು ಹಮ್ಮಿಕೊಂಡಿದ್ದಾರೆ. ಇಂಥ ಕಾರ್ಯಕ್ರಮದ ನೇತೃತ್ವವನ್ನು ವಹಿಸಿಕೊಂಡು ಈಗಾಗಲೇ ತಮ್ಮ ಅಮೂಲ್ಯವಾದಂತಹ ವಿಚಾರಗಳನ್ನು ವ್ಯಕ್ತಪಡಿಸಿರ್ತಕ್ಕಂಥ ಪೂಜ್ಯರಾದ ಸದ್ಗುರು ಮಾತೆ ಸತ್ಯಾದೇವಿಯವರಿಗೂ ಮತ್ತು ಶರಣರಾಗಿರ್ತಕ್ಕಂಥ ಪ್ರಕಾಶ್ ದೇಶ್ಮುಖ್ ಅವರಿಗೂ, ಪ್ರವಚನಕಾರರು ಅವರು, ಶಿಕ್ಷಕರು ಭಾಳ ಜನ ಇರ್ತಾರೆ, ಆದರೆ ಟೀಚರ್ ಕಮ್ ಪ್ರೀಚರ್, ಶಿಕ್ಷಕರು ಮತ್ತು ಧರ್ಮ ಪ್ರಚಾರಕರಾಗಿರ್ತಕ್ಕಂಥವ್ರು ಯಾರಂದ್ರೆ ಶರಣಂತ ಪ್ರಕಾಶ್ ದೇಶ್ಮುಖ್ ಅವರು. ಭಾಳ ಹೆಮ್ಮೆ ವಿಷಯ. ಅವರೆಲ್ಲ ಹೇಳಿದ್ದಾರೆ ಈಗಾಗಲೇ. ನಾವು ಅವರು ಬಾಲ್ಕಿಯಲ್ಲಿದ್ದಾಗ ನಮ್ಮ ರೂಮಲ್ಲೇ ಸ್ವಲ್ಪ ದೂರ ಕೊಡು, ಯಾಕೆ ಜಗಳ ಆಡ್ತೀರಿ? ಅವರಿಬ್ರು ನಾವಿಬ್ರು ನೀವಿಬ್ರು ಜಗಳ ಆಡ್ತೀರಿ, ನಾವಿಬ್ರು ಅಂದ್ರೆ ನೀವಿಬ್ರು ಅಂತ ಹೇಳ್ತಾ ಇದ್ದಿಲ್ಲ. ಕೇಳ್ರಿ, ನಾವು ಒಂದೇ ರೂಮಲ್ಲಿದ್ವಿ. ನಾವು ಶಾಂತಿ ಕಿರಣ ಪತ್ರಿಕೆ ಉಪಸಂಪಾದಕರಿದ್ವಿ. ಡಾಕ್ಟರ್ ಜಿ ಬಿ ವಿಸಾಜಿ ಅವರು ಸಂಪಾದಕರಿದ್ದರು. ಅವರಿನ್ನೂ ಸ್ಟೂಡೆಂಟ್ ಇದ್ದಾಗ ಬಾಲ್ಕಿಯಲ್ಲಿ ಮನೆ ಮನೆಗೂ ಬಸವ ಇದೇ ರೀತಿ ಬಸವ ಜ್ಯೋತಿ ಕಾರ್ಯಕ್ರಮಗಳನ್ನು ಮಾಡಿ ನಾವೇ ಜೆಂಡ ತೊಗೊಂಡು ಹೋಗಿ, ನಾವೇ ಕಟ್ಟಿಗೆ ತೊಗೊಂಡು ಹೋಗಿ, ನಾವೇ ಧ್ವಜ ತಗೊಂಡು ಮಾಡೋದೆಲ್ಲ ನೋಡಿದ್ದಾರೆ. ನಮ್ಮ ಒಂದು ಆದರ್ಶವನ್ನು ಇಟ್ಕೊಂಡು ನೋಡಿ, ಅವ್ರು ಶರಣರು ಮುಸ್ಲಿಂ ಧರ್ಮೀಯರಾದರೂ ಕೂಡ ಎದುರಿಗೆ ಬಂದಿಲ್ಲ. ಒಂದು ತಿಂಗಳು ಎಲ್ಲೋ ಕುಂತ್ಕೊಂಡು ಅವ್ರ ಶೆಡ್ಡಿನಾಗ ಕೂತು ಪ್ರವಚನ ಕೇಳಿ ಒಂದು ವರ್ಷದಿಂದ ಗುರುಗಳಿಗೆ ಸನ್ಮಾನ ಮಾಡಬೇಕು ಅಂತಂತಾರಂದ್ರೆ ಇದು ನಮ್ಮ ಶಕ್ತಿ ಅಲ್ಲ, ಆ ಗುರು ಬಸವಣ್ಣವರು ಮತ್ತು ಅನುಭವ ಮಂಟಪದಲ್ಲಿ ಕೊಟ್ಟಂಥ ಶರಣರ ಒಂದು ಶಕ್ತಿ. ಆ ಶರಣರ ಶಕ್ತಿ ಅದು ಮನಸ್ಸನ್ನು ಪರಿವರ್ತನೆ ಮಾಡ್ತಕ್ಕಂಥ ಒಂದು ಶಕ್ತಿ ವಚನ ಸಾಹಿತ್ಯದೊಳಗಿದೆ. ಅವು ನಮ್ಮ ಪ್ರವಚನ ಕೇಳಿ ಆಗ್ಯಾರ ಅಂತ ಹೇಳಿ ನಾವು ಅಹಂಕಾರ ಪಡುವಂಥದ್ದಲ್ಲ. ಆ ತತ್ವದೊಳಗೆ ಅಂಥ ಶಕ್ತಿ ಇದೆ. ನೀವು ಹಿಂಗೆ ಪ್ರವಚನ ಮಾಡ್ಲಿಕ್ಕೆ ಶುರು ಮಾಡಿದ್ರೆ ಅಂದ್ರೆ ನಿಮಗೂ ಸನ್ಮಾನ ಮಾಡ್ಬೇಕಂತ ಬರ್ತಾರೆ. ಯಾಕಂದ್ರೆ ಅದು ಶಕ್ತಿ ಅದರಲ್ಲಿದೆ ಅಂದರೆ ಆ ವಚನ ಸಾಹಿತ್ಯದೊಳಗಿದೆ. ನಮ್ಮಲ್ಲಿ ಯಾವುದು ಜಾತೀಯತೆ, ಮೇಲು ಕೀಳು ಮಾತಾಡುವಂಥದ್ದಿಲ್ಲ ಇಲ್ಲ. ಏನಿದ್ರು ಸಮಾನತೆ, ವಿಶ್ವ ಭ್ರಾತೃತ್ವ. ಏನ್ರಿ ವಿಶ್ವಗುರು, ವಿಶ್ವ ಭ್ರಾತೃತ್ವ, ವಿಶ್ವ ಸಮಾನತೆ. ನಾವು ಮಾತೆತ್ತರೆ ದೇವನೊಬ್ಬನೇ ತಂದೆ, ಮನುಜರೆಲ್ಲರೂ ಒಂದೇ.
ಬೇರೆ ಯಾವ್ದಾದ್ರು ನೀವು ಆರ್ ಎಸ್ ಎಸ್ ಹಿಂದೂವಾದಿಗಳ ಕಾರ್ಯಕ್ರಮದಾಗ ನೀವು ಬೇರೆ ಯಾವುದೋ ಜನಾಂಗದವ್ರಿಗೆ ನೀವು ಅಥವಾ ವೇದಿಕೆ ಮೇಲೆ ಕರೆಯೋದಾಗಲಿ ಮನೆ ಕರೆಯೋದಾಗಲಿ ನೋಡಿ ಮಾಡ್ತಾರೆ ಅಂದ್ರೆ ಮಾಡಲ್ಲ. ಒಂದು ಥರ ಶತ್ರುತ್ವ ಬೆಳೆಸಕ್ಕಂಥದ್ದು. ಅದೇನಾದರೂ ಸಾಮರಸ್ಯ ಭಾರತ ದೇಶದ ಮೂಡಬೇಕಾದ್ರೆ ಅದು ಬಸವಣ್ಣವರಿಂದ ಮಾತ್ರ. ಈ ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಅಂತೇಳಿ ಸಿದ್ದರಾಮಯ್ಯವರು ಘೋಷಣೆ ಮಾಡ್ಯಾರ, ಗೊತ್ತದ ನಿಮ್ಗೆಲ್ಲ? ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಅಂತೇಳಿ ಸರ್ಕಾರ ಘೋಷಣೆ ಮಾಡಿದೆ. ನಾವು ಬರೀ ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಅಂದ್ರೆ ಸಾಲದು, ಬಸವಣ್ಣವರು ಭಾರತದ ಸಾಂಸ್ಕೃತಿಕ ನಾಯಕ ಅಷ್ಟೇ ಅಲ್ಲ, ಬರೀ ಭಾರತ.